ಆ ಕರಡಿ ಬೈತು, ನಾನು ಕೇಳಿದ್ದೆ, ಮನುಷ್ಯರಲ್ಲಿ ಕೃತಜ್ಞತೆ ಇಲ್ಲ, ಮನುಷ್ಯರಲ್ಲಿ ನಿಯತ್ತಿಲ್ಲ, ಉಪಕಾರ ಸ್ಮರಣೆ ಇಲ್ಲ, ದಯ ಇಲ್ಲ, ಯಾವುದು ಇಲ್ಲ ಅಂತ ನಾನು ಕೇಳಿದ್ದೆ, ಈಗ ಪ್ರತ್ಯಕ್ಷ ನೋಡಿದೆ ಅಂತದು ಕರಡಿ. ಇಷ್ಟಕ್ಕೂ ಆ ಕರಡಿ ಹುಲಿ ಯಾರು ಅಂದರೆ ಬ್ರಹ್ಮದೇವರಿಂದ ಶಾಪಗ್ರಸ್ತರಾದ ಗಂಧರ್ವ ದಂಪತಿಗಳವರು. ಏನಾಗಿತ್ತು ಹಿಂದೆ ಅಂದರೆ, ಬ್ರಹ್ಮದೇವರು ಎದುರಿಗೆ ಬರ್ತಾಯಿದ್ರು. ಈ ಹುಲಿ ಮತ್ತು ಕರಡಿ ಗಂಡ ಹೆಂಡತಿ ಮೂಲ ರೂಪದಲ್ಲಿ ಗಂಧರ್ವರು. ಬ್ರಹ್ಮದೇವರು ಬರ್ತಾ ಇದ್ದರೂ ಕೂಡ ದೊಡ್ಡವರು ಬರ್ತಾ ಇದ್ದಾರೆ ಅಂತ ಸ್ವಲ್ಪನಾರು ಯೋಚನೆ ಮಾಡದೆ ಬ್ರಹ್ಮದೇವರ ಎದುರಿಗೆ ಇವರಿಬ್ಬರು ಆಲಿಂಗನ ಮಾಡ್ಕೊಂಡು ಕೂತಿದ್ರು. ಬ್ರಹ್ಮದೇವರ ಎದುರಿಗೆ. ಬ್ರಹ್ಮದೇವರಂದರು, ನಾಚಿಕೆ ಇಲ್ಲ, ಪ್ರಾಣಿಗಳ ನೀವು, ಗಂಧರ್ವರಾಗಿ ನಾವು ಬರ್ತಾ ಇದ್ದರೆ ನಮ್ಮ ಎದುರಿಗೆ ಏಕಾಂತ ಚೇಷ್ಟೆಯನ್ನು ಮಾಡ್ತೀರಾ, ಪ್ರಾಣಿಗಳಿಗೆ ಈ ನಿಯಮಗಳಿರೋದಿಲ್ಲ, ಆದ್ದರಿಂದ ನೀವು ಹುಲಿ ಕರಡಿಯಾಗಿ ಭೂಲೋಕದಲ್ಲಿ ಹುಟ್ಟರಿ ಅಂತ ಶಾಪ ಹಾಕಿದ್ರು. ಓಡಿ ಬಂದು ಕಾಲು ಹಿಡ್ಕೊಂಡ್ಬಿಟ್ರು. ಸ್ವಾಮಿ ಅಪರಾಧ ಆಗಿದೆ, ಏನು ಮಾಡಬೇಕು? ಶಾಪ ಕೊಟ್ಟಿದ್ದೀನಿ, ನೀವು ಪ್ರಾಣಿಗಳಾಗಿ ಹುಟ್ಟಲೇಬೇಕು. ಸ್ವಾಮಿ ಮುಂದೆ ರೆಮಿಡಿ ಏನು, ಪರಿಹಾರ ಹೇಗೆ ಅಂದರು. ಮುಂದೊಂದು ದಿನ ನೀವು ಪ್ರಾಣಿಗಳಾದಾಗ ಒಬ್ಬ ಮನುಷ್ಯ ಬಂದು ನಿಮಗೆ ವಿಶ್ವಾಸಘಾತ ಮಾಡ್ತಾನೆ, ನಿಮಗೆ ಪರೋಪಕಾರ ಮಾಡ್ತಾನೆ, ಅವತ್ತು ನಿಮ್ಮ ಶಾಪ ಪರಿಹಾರ ಆಗುತ್ತೆ ಅಂತ ಬ್ರಹ್ಮದೇವರು ಹೇಳಿದ್ರು. ಆ ಮಹಾನುಭಾವನೆ ಇವನು ಬಂದು ಅವ್ರಿಗೆ ಮೋಸ ಮಾಡಿಬಿಟ್ಟ, ಪ್ರಾರಬ್ಧ ಹೋಯಿತು, ಇಬ್ಬರು ಗಂಧರ್ವರಾಗಿ ಹೊಟ್ಟರು. ಮಿತ್ರದ್ರೋಹಿ ಕೃತಜ್ಞಶ್ಚ ರೌರವಂ ನರಕಂ ವ್ರಜೇತ್. ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಅಲ್ಲ. ಉಪಕಾರ ಮಾಡಿದವರಿಗೆ ಸ್ಮರಣೆ ಮಾಡಬೇಕು, ಪ್ರತ್ಯುಪಕಾರ ಮಾಡಬೇಕು ಅಂತ ನಾವು ಅನ್ಕೋಬಾರ್ದು. ಯಾಕೆ ಹೇಳ್ರಿ? ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡುವ ಸಮಯ ಬರಬಾರ್ದು ನಮಗೆ. ಯಾಕೆಂದರೆ ಅವ್ರು ಚೆನ್ನಾಗಿರಬೇಕು, ಹೌದಲ್ಲ? ಇದನ್ನೇ ಹನುಮಂತ ದೇವರಿಗೆ ರಾಮದೇವರು ಹೇಳ್ತಾರೆ. ಹನುಮಂತ ದೇವರು ಮಾಡಿದ ಸೇವೆಗೆ ಗಾಢಾಲಿಂಗನವನ್ನು ಕೊಟ್ಟಂಥ ರಾಮದೇವರು ಹೇಳ್ತಾರೆ, ಹನುಮ ನೀನು ನನಗೆ ಮಾಡಿದ ಸೇವೆಗೆ ನಿನ್ನ ಪ್ರತ್ಯುಪಕಾರ ನಾನು ಮಾಡಲ್ಲ, ನೀನು ಮಾಡಿದ ನನ್ನ ಸೇವೆ ಉಪಕಾರ ನನ್ನಲ್ಲೇ ಜೀರ್ಣ ಆಗಲಿ, ಜೀರ್ಣತಾಮೃದೇ, ನನ್ನಲ್ಲೇ ಜೀರ್ಣ ಆಗಿಬಿಡಲಿ. ಯಾಕೆಂದರೆ ಇನ್ನು ಮುಂದೆಂದು ಒಂದು ದಿನವೂ ಕೂಡ ನಿನಗೆ ಕಷ್ಟ ಬರದೇ ಇರಲಿ ಅಂತ ದೇವರು ಆ ಮಾತು ಹೇಳ್ತಾನೆ. ನಾವು ಹಾಗೇನಬೇಕು, ನಮಗೆ ಕಷ್ಟದಲ್ಲಿ ಯಾರು ಸಹಾಯ ಮಾಡಿದಾಗ, ಯಾರೋ ಏನೋ ಕಷ್ಟದಲ್ಲಿರ್ತಾರೆ, ಯಾರೋ 1 ಲಕ್ಷ ರೂಪಾಯಿ ಕೊಡ್ತಾರೆ, ಸಹಾಯ ಮಾಡಿರ್ತಾರೆ, ಇವನು ಅನುಕೂಲ ಆದಾಗ ತೊಗೊಂಡೋಗಿ ವಾಪಸ್ ಕೊಡ್ತಾನೆ. ಅಂತೂ ನಮ್ಮ ಟೈಮಿಗೆ ಕೊಟ್ಟರಪ್ಪ ತುಂಬ ಸಂತೋಷ ಆಯಿತು, ನಿಮಗೂ ಅಂಥ ಪ್ರಸಂಗ ಬಂದರೆ ನಮ್ಮನ್ನು ಕೇಳ್ರಿ ಅನ್ನಬಾರ್ದು. ಅಂದರೆ ನೀವು ಅವರಿಗೆ ಆ ಪ್ರಸಂಗ ಬರಲಿ ಅಂತ ಅಪೇಕ್ಷೆನಾ ನಿಮಗೆ? ನಮಗೆ ಸಹಾಯ ಮಾಡಿದ್ದೀರಿ, ನಿಮಗೆ ಯಾವತ್ತೂ ಕಷ್ಟ ಬರೋದು ಬೇಡ, ನೀವು ಚೆನ್ನಾಗಿರ್ರಿ, ಸುಖವಾಗಿರ್ರಿ ಅಂತ ಅನ್ಬೇಕಪ್ಪ. ಯಾರೋ ಬರ್ತಾಯಿದ್ರು, ಕಾಲು ಜಾರಿ ದಬಕ್ಕದ್ ಬಿದ್ದುಬಿಟ್ರು. ಬಿದ್ದ ತಕ್ಷಣ ಯಾರೋ ಓಡಿ ಬಂದು ಕೈ ಕೊಟ್ಟು ಮೇಲೆ ಎತ್ತಿದ್ರು. ಅಪ್ಪ ನಾನು ಜಾರಿ ಬಿದ್ದಾಗ ನಾನು ಎತ್ತಿದ್ದೀರಿ, ನೀವು ಬಿದ್ದಾಗ ನಾನು ಎತ್ತುತ್ತೀನಿ ಅಂತೀರಾ?
ನೀವು ಬೀಳಬೇಡ್ರಿ ಯಾವತ್ತೂ ಅಂತ ಅನ್ಬೇಕಾ? ನೀವು ಬಿದ್ದಾಗ ಬಂದು ಎತ್ತೀನಿ ಅನ್ಬೇಕಾ? ಅದಕ್ಕೆ ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರವನ್ನು ಬಯಸಬಾರ್ದು. ನಾವು ಮಾಡಬೇಕು ಅಂತ ಅವರಿಗೆ ಉಪಕಾರ ತಗೊಳ್ಳುವ ಪ್ರಸಂಗ ದೇವರು ಅವರಿಗೆ ಕೊಡದೇ ಇರಲಿ, ಅಂದರೆ ಕಷ್ಟನೇ ಕೊಡದೇ ಇರಲಿ ಅಂತ ಅರ್ಥ. ಅದಕ್ಕೆ ಒಂದು ದೊಡ್ಡ ದೃಷ್ಟಾಂತ ಇದೆ ಪುರಾಣದಲ್ಲಿ. ಒಮ್ಮೆ ಉಪಕಾರ ಸ್ಮರಣೆ ಮಾಡದೇ ಇದ್ದರೆ ಮಹಾ ಪಿಶಾಚಿಗಳಾಗಿಬಿಡ್ತಾರಂತೆ, ಬ್ರಹ್ಮ ಪಿಶಾಚಿ ಆಗ್ತಾರೆ. ಉಪಕಾರ ಮಾಡಿದವರಿಗೆ ಸ್ಮರಣೆ ಮಾಡದೇ ಇದ್ದರೆ, ನೀ ಪ್ರತ್ಯುಪಕಾರ ಮಾಡೋದು ಬೇರೆ ಕಾನ್ಸೆಪ್ಟ್ ಅದು. ಸ್ಮರಣೆ ಮಾಡದೇ ಇದ್ದವರಿಗೆ ಹಿಂಗಾಗುತ್ತೆ. ಎಲ್ಲಿಗೆ ಅದು? ಒಂದು ಉದಾಹರಣೆ ದೃಷ್ಟಾಂತ ಕೊಡ್ತಾರೆ. ಒಮ್ಮೆ ನದಿ ತೀರ ವಿಶ್ವಾಮಿತ್ರ ಋಷಿಗಳು ಬರ್ತಾಯಿದ್ರು ಆಶ್ರಮ, ಧ್ಯಾನ ಮಾಡ್ತಾ ಕೂತ್ಕೊಂಡ್ರು ವಿಶ್ವಾಮಿತ್ರರು. ಅವರು ಧ್ಯಾನ ಮಾಡ್ತಾ ಕೂತಿರೋ ಸಂದರ್ಭದಲ್ಲಿ ಅಲ್ಲಿ ಏನಾಯಿತು, ಒಬ್ಬ ಮಹಿಳೆ ಬಂದಳು, ಶ್ವಪಚ ಸ್ತ್ರೀ. ಶ್ವಪಚ ಸ್ತ್ರೀ ಅಂದರೆ ನಾಯಿ ಮಾಂಸವನ್ನೇ ಆಹಾರವಾಗಿ ತಿನ್ನತಕ್ಕ ಒಬ್ಬ ಸ್ತ್ರೀ. ಅವಳು ಹಿಂಗೆ ಎದುರಿಗೆ ಹಿಂಗೆ ಬಂದ್ಲು. ಅವ್ರ ಎದುರಿಗೆ ಅಡುಗೆ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದಾಳೆ. ಒಂದು ನಾಯಿ ಮರಿ ಹೋಗ್ತಾ ಇತ್ತು, ಅದನ್ನು ಹಿಡಿದುಬಿಟ್ಟು ಅದನ್ನು ಕೊಂದ್ಲು. ಅದರ ಮಾಂಸ ತೆಗೆದು ಒಂದು ಪಾತ್ರೆಗೆ ಹಾಕ್ಬೇಕಲ್ಲ, ಪಾತ್ರೆ ಸಿಗಲಿಲ್ಲ ಅಲ್ಲಿ ಅವಳಿಗೆ. ಅರ್ಜೆಂಟ್ಗೆ ಅಕ್ಕಪಕ್ಕ ನೋಡಿದ್ಲು, ಪಕ್ಕದಲ್ಲಿ ಒಂದು ಸ್ಮಶಾನ ಇತ್ತು. ಆ ಸ್ಮಶಾನದಲ್ಲಿ ಒಂದು ದೊಡ್ಡದು ಅಸ್ಥಿಪಂಜರ ಬಿದ್ದಿತ್ತು, ತಲೆ ಬುರುಡೆಗಳೆಲ್ಲ ಬಿದ್ದಿದ್ವು. ತಲೆ ಬುರುಡೆ ಸ್ವಲ್ಪ ಪಾತ್ರೆ ಇದ್ದಾಗಿರುತ್ತೆ. ಆ ದೊಡ್ಡದೊಂದು ಅದರಲ್ಲಿ ಸೆಲೆಕ್ಟ್ ಮಾಡಿ ಒಂದು ತಲೆ ಬುರುಡೆ ಹೊತ್ಕೊಂಬಂದ್ಲು. ತಲೆ ಬುರುಡೆ ತಂದು ಅದರೊಳಗೆ ಈ ನಾಯಿಯ ಮಾಂಸವನ್ನು ತೆಗೆದು ಅದರೊಳಗೆ ಹಾಕಿದ್ಲು. ಸರಿ, ಮುಂದೆ ಈ ಬೇಯಿಸ್ಲಿಕ್ಕೆ ಅಗ್ನಿ ಬೇಕಲ್ಲ, ಏನು ಮಾಡಬೇಕು? ಅದು ಸ್ಮಶಾನ, ಯಾವುದೋ ಒಂದು ಶವ ಸಂಸ್ಕಾರ ಆಗ್ತಾ ಇತ್ತು. ಶವ ಸಂಸ್ಕಾರ ಆಗ್ತಾ ಇರುವ ಆ ಒಂದು ಚಿತೆ ಒಳಗಿರುವಂಥ ಒಂದು ಎರಡು ಕೊಳ್ಳಿಗಳನ್ನು ತಂದು ಒಂದಿಷ್ಟು ಕೆಂಡ ತಂದು ಮೂರು ಕಲ್ಲಿಟ್ಟು ಒಲೆ ಹೊತ್ತಿಸ್ಬಿಟ್ರು. ಶವವನ್ನು ಸುಡುವ ಒಂದು ಮೂರು ಕಟ್ಟಿಗೆಗಳಿಂದ ಒಲೆ ಹೊತ್ತಿಸ್ತಾಳೆ. ಅದರ ಮೇಲೆ ಆ ತಲೆ ಬುರುಡೆ ಇಡ್ತಾಳೆ, ಅದರೊಳಗೆ ನಾಯಿ ಮಾಂಸ ಹಾಕ್ತಾಳೆ. ಅದಾದ ಮೇಲೆ ಬೇಯೋದಕ್ಕೆ ನೀವು ಏನೇ ಫ್ರೈ ಪಲ್ಯ ಮಾಡಿದ್ರೂ ಕೂಡ ಸ್ವಲ್ಪ ನೀರು ಹಿಂಗಾದ್ರೂ ಸಿಡಿಸ್ಬೇಕಲ್ಲ. ಎಣ್ಣೆ ಒಳಗೆ ಫ್ರೈ ಮಾಡಿದ್ರೂ ಕೂಡ ಬೇರೆ ಒಂದಿಷ್ಟು ನೀರು ಬೇಕು ಅದಕ್ಕೆ. ಅದಕ್ಕೆ ಇವಳೇನು ಮಾಡಿದ್ಲು, ನದಿ ಅಷ್ಟು ದೂರ ಅದೇ, ಎದ್ದು ಹೋಗೋರು ಯಾರು ಬೇದಾರು. ಅವಳು ಕುಡಿಲಿಕ್ಕೆ ಒಂದು ಬಾಟ್ಲಿ ಸರ ಇಟ್ಕೊಂಡಿದ್ಲು, ಆ ಸರಾಯಿನೇ ಅದಕ್ಕೆ ಸುರಿದ್ಲು. ನೋಡ್ರಿ, ಶವ ಸಂಸ್ಕಾರ ಮಾಡುವ ಅಗ್ನಿ, ಅದರಿಂದ ಒಲೆ ಹೊತ್ತಿಸಿದ್ಲು. ತಲೆ ಬುರುಡೆ ಪಾತ್ರೆ, ಅದರೊಳಗೆ ಹಾಕಿರೋದು ನಾಯಿ ಮಾಂಸ, ಅದನ್ನು ಬೇಯೋದಕ್ಕೆ ಹಾಕಿರೋ ನೀರಿನ ಜಾಗದಲ್ಲಿ ಹೆಂಡ ಬೇಯಿಸಿದ್ಲು.
ಬೇಯಿಸಿ ಏನು ಮಾಡಿದ್ಲು ಅಂದರೆ, ಇದನ್ನು ವಿಶ್ವಾಮಿತ್ರರು ಅಬ್ಸರ್ವ್ ಮಾಡ್ತಾಯಿದ್ರು. ಅದನ್ನು ಬೇಯಿಸಿದ್ಲು, ಒಂದು ತೆಗ್ಗು ತೋಡಿದ್ಲು. ಒಂದು ತೆಗ್ಗು ತೋಡಿ ಅಲ್ಲೆಲ್ಲ ಸೊಪ್ಪುಗಳೆಲ್ಲ ಹಾಕಿ ಆ ಬೇಯಿಸಿರುವ ತಲೆ ಬುರುಡೆ ಸಮೇತವಾದ ಮಾಂಸವನ್ನು ಅದರೊಳಗಿಟ್ಲು. ಅದರ ಮೇಲೆ ಸ್ವಲ್ಪ ಸೊಪ್ಪು ಗಿಪ್ಪೆಲ್ಲ ಮುಚ್ಚಿ ಅದ್ರ ಮೇಲೆ ಒಂದು ದೊಡ್ಡ ಕಲ್ಲು ಬಂಡೆನ ಮುಚ್ಚಿಟ್ಲು. ಆವಾಗ ಅಷ್ಟು ಮುಚ್ಚಿಡೋ ಕಾಲಕ್ಕೆ ವಿಶ್ವಾಮಿತ್ರರು ನೋಡ್ತಾ ಇದ್ರು. ಏ ತಾಯಿ ಬಾಯಿಲಿ ಅಂತ ಕರೆದ್ರು. ವಿಶ್ವಾಮಿತ್ರ ಋಷಿ ಹೇಳ್ತಾರೆ ಬಂದರು, ಏನು ಬುದ್ಧಿ ಅಂದ್ಲು ಅವಳು, ನೀ ಏನು ಮಾಡಿದಿ ಇವಾಗ ಅಂದರು. ಅಡುಗೆ ಮಾಡಿಕೊಂಡೆ ಅಂದರು. ಅಡುಗೆನಾ? ಒಳ್ಳೆ ಅಡುಗೆ ಆಯಿತು, ಸರಿ. ಈ ಅಡುಗೆನ ತೆಗ್ಗು ತೋಡಿ ಮುಚ್ಚಿಟ್ಟೆಲ್ಲ ಯಾಕೆ ಅಂದರೆ, ಇಲ್ಲ ನನ್ನ ಅಡುಗೆ ಮೈಲಿಗೆ ಆಗಬಾರ್ದು ಅಂತ ಮುಚ್ಚಿಟ್ಟೆ ಅಂದ್ಲು ಅವಳು. ಅಮ್ಮ, ಇದಕ್ಕಿಂತ ಮೈಲಿಗೆ ಜೊತೆ ಜಗತ್ತಲ್ಲಿದೇನ್ರಿ? ಅವಳು ಬೇಯಿಸಿದ್ದು ನಾಯಿ ಮಾಂಸ, ಹಾಕಿದ್ದು ತಲೆಬುರುಡೆ ಒಳಗೆ, ಅದನ್ನು ಬೇಯಲಿಕ್ಕೆ ಹಾಕಿದ್ದು ಹೆಂಡ, ಅದು ಅಗ್ನಿ ಹೊಚ್ಚಿದ್ದು ಶವ ಸಂಸ್ಕಾರ ಮಾಡುವ ಒಂದು ಹೆಣ ಸುಡ್ತಾ ಇದ್ದ ಅಗ್ನಿಯನ್ನು ತಂದು ಒಲೆ ಹೊಚ್ಚಿದ್ದಾಳೆ. ಇಷ್ಟು ಮೈಲಿಗೆ, ಇದಕ್ಕಿಂತ ದೊಡ್ಡ ಮೈಲಿಗೆ ಜಗತ್ತಲ್ಲಿದೆಯಾ ತಾಯಿ ಅಂತ ವಿಶ್ವಾಮಿತ್ರ ಹೇಳಿದರು. ಅದಕ್ಕೆ ಅವಳು ಹೇಳಿದ್ಲು, ಇದರ ಅಪ್ಪನಂಥ ಮೈಲಿಗೆ ಒಂದಿದೆ ಸ್ವಾಮಿ. ಯಾರು ಉಪಕಾರ ತಗೊಂಡು ಯಾರು ಉಪಕಾರ ಸ್ಮರಣೆ ಮಾಡೋದಿಲ್ವೋ ಅವರು ಈ ಮಾಂಸದಕ್ಕಿಂತ ಮೈಲಿಗೆ ಅವರು ಅಂತ. ಅಂದರೆ ನಾವು ಮಡಿಲೇ ಇದ್ದೀವಾ ಈಗ? ಇದ್ದೀವಾ? ನಮ್ಮ ನಮ್ಮ ಮನಸ್ಸಿಗೆ ಕೇಳ್ಕೋಬೇಕು. ನಮ್ಮ ಶರೀರದಲ್ಲಿ 24 ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಒಂದು ದಿನ ಅವರು ಸ್ಮರಣೆ ಮಾಡ್ತೀವಾ? ಉಪಕಾರ ಸ್ಮರಣೆ ಇದೆಯಾ? ಶಕ್ತಿ ಪ್ರತಿಷ್ಠಾ ಸಂವಿಚ್ಚ ಸ್ಫೂರ್ತಿ ಪ್ರವೃತ್ತರೇವಚ ಕಲಾವಿದ್ಯಾ ಮತಿರ್ನಿಯತಿ ಮಾಯಾ ಕಾಲೋ ಹಿ ಪುರುಷಃ. ಶರೀರದ 24 ತತ್ವಾಭಿಮಾನಿ ದೇವತೆಗಳನ್ನು ತತ್ವನ್ಯಾಸ ಎಂಬ ವಿಶಿಷ್ಟವಾದ ಆಚರಣೆಯನ್ನು ಮಾಡದೆ ಹೋದರೆ ಗುರುಗಳ, ಹಿರಿಯರ, ದೇವತೆಗಳ, ಋಷಿಗಳ, ಪಿತೃಗಳ ಋಣವನ್ನು ತೀರಿಸೋದು ಯಾವಾಗ ಹಾಗಾದರೆ? ದೇವ, ಋಷಿ, ಪಿತೃ, ಮಾನುಷ, ಭೂತ 5 ಯಜ್ಞಗಳು ಮಾಡಬೇಕು ಪ್ರತಿನಿತ್ಯ ಅಂತ. ಯಾವ ಯಜ್ಞ ಮಾಡ್ತೀವಿ ನಾವು? ದೇವರೇ ಕಾಪಾಡಬೇಕು. ಅದಕ್ಕೋಸ್ಕರವಾಗಿ ದೊಡ್ಡವರ ಸ್ಮರಣೆ, ದೊಡ್ಡವರು ಮಾಡಿದ ಉಪಕಾರ ಸ್ಮರಣೆಯನ್ನು ಮಾಡದೆ ಹೋದರೆ ಏನಾಗ್ತಾರೆ? ಬ್ರಹ್ಮರಾಕ್ಷಸ ಆಗ್ತಾನೆ. ಬ್ರಹ್ಮರಾಕ್ಷಸ ಎಷ್ಟು ವರ್ಷ ಆಗ್ತಾನೆ ಅಂದರೆ, ಒಂದು ಹಸುವಿನ ಮೇಲೆ ಎಷ್ಟು ಕೂದಲುಗಳಿದೆ ಎಣಿಸ್ತಾರ ಯಾರು? ಒಂದು ಆಕಳ ಮೇಲೆ ಎಷ್ಟು ಕೂದಲಿರ್ತಾವೋ ಹಾಗೆ ಒಂದು ಕೂದಲಿಗೆ 1 ಕೋಟಿ ವರ್ಷದಂತೆ ಅಷ್ಟು ಕೋಟಿ ವರ್ಷ ಬ್ರಹ್ಮರಾಕ್ಷಸ ಆಗಿ ಬಿದ್ದು ಬಿಡ್ತಾರೆ. ಆದ್ದರಿಂದ ಉಪಕಾರ ಮಾಡಿದವರ ಸ್ಮರಣೆ ಮಾಡದೆ ಹೋದರೆ ಇಷ್ಟು ಮಹಿಮೆ, ಅವಕ್ಕೆ ಭಾಳ ಎಚ್ಚರಿಕೆ ಇರಬೇಕು. ಅದಕ್ಕೆ ದೇವದ್ರವ್ಯೋಪಭೋಗೇನ ಬ್ರಹ್ಮಸ್ವಹರಣೇನ ಚ ಕುಲಾನ್ಯಾಕುಲತಾಂ ಯಾಂತಿ ಬ್ರಾಹ್ಮಣಾತಿಕ್ರಮೇಣ ಚ. ನೋಡ್ರಿ, ದೈವಸ್ವ, ದೇವರ ಹಣ, ಗುರುಗಳ ಹಣ, ಬ್ರಾಹ್ಮಣರ ಹಣ, ಸ್ತ್ರೀಯರ ಹಣ, ಬಾಲಕರ ಹಣ, ಇದನ್ನು ಯಾರು ಅಪಹಾರ ಮಾಡ್ತಾರೋ ಅವರು ಬ್ರಹ್ಮರಾಕ್ಷಸನೇ. ದೇವರೇ ಕಾಪಾಡಬೇಕು ಅವ್ರನ್ನ. ಬ್ರಾಹ್ಮಣಾತಿಕ್ರಮೇಣ ಅವರ ಕುಲವನ್ನೇ ನಾಶ ಮಾಡಿಬಿಡ್ತಾರೆ. ಆದ್ದರಿಂದ ಕೈ ಬಾಯಿ ಇವೆರಡು ಚೆನ್ನಾಗಿರಬೇಕು. ಬಾಯಿಯಿಂದ ಬೇರೆಯವರನ್ನ ಮನಸ್ಸು ನೋಯಿಸಬಾರ್ದು ಮಾತಾಡಿ, ಕೈಯಿಂದ ಇಂಥ ತಪ್ಪುಗಳನ್ನು ಮಾಡಬಾರ್ದು. ಅದಕ್ಕೆ ಸ್ವಮಾಶ್ರಿತಂ ಪರಿತ್ಯಜ್ಯ ವೇದಶಾಸ್ತ್ರ ಪರಾಯಣಂ ಅನ್ಯೇಭ್ಯೋ ದೀಯತೆ ದಾನಂ ಕಥ್ಯತೇಯಂ ಅತಿಕ್ರಮ ಬ್ರಾಹ್ಮಣಾತಿಕ್ರಮೋ ನಾಸ್ತಿ ವಿಪ್ರೇ ವೇದ ವಿವರ್ಜಿತೆ ಜಲಂತಂ ನೋಡ್ರಿ, ಯಾವ ವ್ಯಕ್ತಿ ಬ್ರಾಹ್ಮಣ ಅಂತ ಅನಿಸ್ಕೋಬೇಕು ಅಂತಂದರೆ ವಿಶೇಷವಾಗಿ ನಾವು ಯಾವ ಜನ್ಮದಲ್ಲಿ ಹುಟ್ಟಿದ್ದೇವೋ ಆ ಜನ್ಮದ ಧರ್ಮವನ್ನು ಮೊದಲು ಮಾಡಲೇಬೇಕು. ಬ್ರಾಹ್ಮಣರಾಗಿ ಹುಟ್ಟಿದ್ದೀರಾ, ಬ್ರಾಹ್ಮಣರು ಏನು ಮಾಡಬೇಕು? 6 ಧರ್ಮ ಹೇಳಿದ್ದಾರೆ ಬ್ರಾಹ್ಮಣರಿಗೆ: ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ. ಇದು ಬ್ರಾಹ್ಮಣ ಧರ್ಮ. ಅಧ್ಯಯನ ಮಾಡಬೇಕು, ಬೇರೆಯವರಿಗೆ ಅಧ್ಯಯನ ಮಾಡಿಸ್ಬೇಕು, ಅಧ್ಯಾಪನ. ಆಮೇಲೆ ಯಜನ, ಯಾಜನ, ಯಜ್ಞ ಮಾಡಬೇಕು, ಮತ್ತೊಬ್ಬರಿಗೆ ಯಜ್ಞ ಮಾಡಿಸ್ಬೇಕು. ದಾನ, ಪ್ರತಿಗ್ರಹ, ದಾನ ಕೊಡಬೇಕು, ದಾನ ತಗೋಬೇಕು. ಇದು ಖರೆ. ಆರನೇದು ಹೇಳಿದ್ರಲ್ಲ, ಇದು ಅದ ನಮ್ಮ ಹತ್ರ ಚೆನ್ನಾಗಿ ಬೇಕಾಷ್ಟು. ದಾನ ಕೊಡಬೇಕು, ದಾನ ತಗೋಬೇಕು. ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಮೊದಲು ಮನೆಯಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಬೇಕಂತೆ, ಕನ್ಯಾದಾನ ಮಾಡಬೇಕು. ಅದಕ್ಕೆ ಮೊದಲು ಔಟ್ ಗೋಯಿಂಗು, ಆಮೇಲೆ ಇನ್ಕಮಿಂಗು. ಮೊದಲು ಹೆಣ್ಣು ಮಕ್ಕಳು ಹುಟ್ಟಬೇಕು ಅಂತ ಶಾಸ್ತ್ರ. ಹೆಣ್ಣು ಮಕ್ಕಳು ಹುಟ್ಟಿದ ಮನೆ ಭಾಗ್ಯವಂತರು ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಯಾಕೊತ್ತ ಕೆಲವರಿಗೆಲ್ಲ ಹುಚ್ಚೋದು ಹೆಣ್ಣು ಅಂದರೆ. ನಿನ್ನ ಹಡದ ತಾಯಿ ಹೆಣ್ಣು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಆ ತಾಯಿನೇ ಇಲ್ಲದೆ ಇದ್ದರೆ ನೀನೆಲ್ಲಿ ಹುಟ್ಟುತ್ತಿದ್ದಿ ಅಲ್ವಾ? ಅದಕ್ಕೋಸ್ಕರವಾಗಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರ ಮನೆಯಲ್ಲಿ ಪುಣ್ಯ ಇದ್ದರೆ ಹುಟ್ಟುತ್ತಾರೆ, ಶಾಸ್ತ್ರ ಹೇಳುತ್ತೆ. ಹೆಣ್ಣು ಮಕ್ಕಳು ಹುಟ್ಟೋದು ಪುಣ್ಯದಿಂದನೇ. ಈ ಗಂಡು ಮಕ್ಕಳು ನಂಬ್ಕೊಳ್ಳೋದು ಕಷ್ಟ ರೀ. ಇವನೆಲ್ಲ ಸಾಲ ಶೂಲ ಮತ್ತೊಂದು ಮಗದೊಂದು ಮಾಡಿಕೊಂಡು ಕಷ್ಟಪಟ್ಕೊಂಡು EMI ಕಟ್ಕೊಂಡು ಕಷ್ಟಪಟ್ಟು ಇವನ್ನೆಲ್ಲ ದೊಡ್ಡ ದೊಡ್ಡ ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡಿಸಿ ಇಷ್ಟೆಲ್ಲ ಓದಿಸಿ ಆ ಓದಿಗೆ ತಕ್ಕಾಗಿ ಕೆಲಸ ಅಮೇರಿಕಕ್ಕೆ ಸಿಗ್ತದೆ, ಅಮೇರಿಕಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತದು ಭೂತ. ಅವನು ಅಲ್ಲಿ ಹೋಗಿ ಕೂತಿರ್ತಾನೆ, ಇವನು EMI ಕಟ್ಕೊಂತ ಸಾಯ್ತಾ ಇರ್ತಾನೆ. ಇವನ ಜೀವನ ಎಲ್ಲ ಬರ ಅವನಿಗೋಸ್ಕರನೇ ಕಷ್ಟಪಡ್ತಿರೋದು. ಇವನಿಗೆ ತಂದೆ ತಾಯಿಗೆ ಹುಷಾರಿಲ್ಲ ಅಂದರೆ ಒಂದು ಲೋಟ ನೀರು ಕೊಡ್ಲಿಕ್ಕೂ ಅವನು ಅಲ್ಲಿರೋದಿಲ್ಲ. ಇಂಥ ಮಗನಿಗೆ ನಿನ್ನ ಜೀವನ ಎಲ್ಲ ತೇದಿದೆಯಾ? ದುರದೃಷ್ಟವಶ ತಾಯಿ ತಂದೆ ಏನಾದ್ರು ಹಸು ನೀಗಿದ್ರು ಅಂದರೆ ಅಲ್ಲಿಂದ ಫೋನ್, ನಮಗೆ ವೀಸಾ ಇಲ್ಲ, ಅವಕಾಶ ಇಲ್ಲ, ಅಲ್ಲೇ ಯಾರ ಕೈಲಾರು ಮಾಡಿಸ್ಬಿಡಿ. ಈ ಚಂದಕ್ಕೆ EMI ಕಟ್ಕೊಂತ ನಿನ್ನ ಸಾಕಬೇಕಾಗಿತ್ತು, ನಿನಗೆ ದೊಡ್ಡ ಓದು ಓದಿಸ್ಬೇಕಾಗಿತ್ತು. ಈ ಮಕ್ಕಳನ್ನ ನಂಬಕ್ಕಾಗಲ್ಲ, ಈ ಮಕ್ಕಳನ್ನ ನಂಬಲೇಬೇಡ್ರಿ ಅಂತ ನಾನೆಲ್ಲ ಪುರಾಣ ಹೇಳ್ತಾ ಇದ್ದೆ. ಯದ್ಯಪಿ ತತ್ರಾಪಿ ಕಲಿಯುಗದಲ್ಲಿ ಮಾತ್ರ ಮಕ್ಕಳಿಲ್ಲ ಮಕ್ಕಳಿಲ್ಲ ಇದೊಂದು ಕಾನ್ಸೆಪ್ಟು. ಮಕ್ಕಳಿಲ್ಲದೆ ಇದ್ದವರಿಗೆ ಮಗ ಗತಿನೇ ಆಗೋದಿಲ್ಲ ಅಂತ ಕೆಲವರು ಭಾವನೆ.
ಮಕ್ಕಳಾಗೋದಕ್ಕೂ ಮೋಕ್ಷಕ್ಕೆ ಹೋಗೋದಕ್ಕೂ ಸಂಬಂಧವೇ ಇಲ್ಲ ಅಂದ್ಬಿಟ್ರು ಶ್ರೀಮದಾಚಾರ್ಯರು. ಮಕ್ಕಳಾದರೆ ಮೋಕ್ಷ, ಮಕ್ಕಳು ಇಲ್ದಿದ್ದವ್ರಿಗೆ ಮೋಕ್ಷ ಅಂತ ಅನ್ಬೇಡಿ. ಮೋಕ್ಷಕ್ಕೆ ಹೋಗೋದಕ್ಕೆ ಬೇಕಾಗಿರೋದು ಕಾನ್ಸೆಪ್ಟೇ ಬೇರೆ ಇದೆ. ಮಕ್ಕಳಾದರೆ ಮೋಕ್ಷ ಅಲ್ಲ. ಹರಿ ಸರ್ವೋತ್ತಮನೆಂಬ ಹಿರಿಯ ಶ್ರೇಷ್ಠ ಪುತ್ರನಿರಲು ಈ ಲೌಕಿಕ ನಷ್ಟ ಪುತ್ರರಿಂದಾಗುವ ಗತಿಯೇನು? ಕಮಲನಾಭನೆಂಬ ಹಿರಿಯ ಶ್ರೇಷ್ಠ ಪುತ್ರನಿರಲು ಈ ಲೌಕಿಕ ದಡ್ಡ ಪುತ್ರರಿಂದ ಆಗುವುದೇನು? ಕೃಷ್ಣ, ಮಕ್ಕಳಿಂದಲೇ ಗತಿಯುಂಟೆ ಲೋಕದಳು. ಮಕ್ಕಳಿಲ್ದಿದ್ದವ್ರು ಯಾರು ದುಃಖ ಪಡಬೇಡಿ. ಮಕ್ಕಳು ಆಗದೇ ಇದ್ದರೆ ನಮಗೆ ಗತಿ ಇಲ್ಲ ಅನ್ಕೋಬೇಡ್ರಿ. ನಿಮ್ಮ ಸಾಧನೆ ನೀವು ಮಾಡಿಕೊಂಡ್ರೆ ನಿಮಗೆ ಆಗಬೇಕಾದ ಒಳ್ಳೆ ಗತಿ ಆಗೇ ಆಗತ್ತೆ. ಅದಕ್ಕೆ ಹೇಳ್ತಾರೆ, ಮಕ್ಕಳಿಂದಲೇ ಗತಿಯುಂಟೆ ಲೋಕದಳು. ಮಕ್ಕಳಿಂದನೇ ಗತಿ ಅನ್ಕೋಬೇಡ್ರಿ, ಮಕ್ಕಳು ನಿಮ್ಮಲ್ಲೇ ಇದ್ದಾರೆ ಅಂದರು. ಯಾರು? ಸತ್ಯನೊಬ್ಬ ಮಗ, ಶಾಂತನೊಬ್ಬ ಮಗ, ದುರ್ವೃತ್ತಿ ನಿಗ್ರಹನೆಂಬ ಮಗ. ಸತ್ಯನೊಬ್ಬ ಮಗ, ಶಾಂತನೊಬ್ಬ ಮಗ, ದುರ್ವೃತ್ತಿ ನಿಗ್ರಹನೆಂಬ ಮಕ್ಕಳಿರಲು ಈ ಲೌಕಿಕ ನಷ್ಟಪುತ್ರರಿಂದ ಆಗುವ ಗತಿ ಏನೋ? ಮಕ್ಕಳಿಂದಲೇ ಗತಿಯುಂಟೆ ಲೋಕದಳು. ಮಕ್ಕಳಿಂದನೇ ಗತಿ ಅನ್ಕೋಬೇಡ್ರಿ. ನಿಗಮಾರ್ಥ ತತ್ವ ವಿಚಾರದಿಂದಲ್ಲದೆ, ನಿಗಮಾರ್ಥ ನಿತರಾಂ ಗಮಯತಿ ಪರಮಾತ್ಮಾನಂ ನಿಗಮಃ. ಅನಂತ ವೇದ ವೇದ್ಯನಾದ ಪರಮಾತ್ಮನ ತತ್ವಜ್ಞಾನದಿಂದ ಮೋಕ್ಷವೇ ಹೊರತು ಈ ಮಗನಿಂದ ಮೋಕ್ಷ ಆಗುತ್ತೆ ಅನ್ಕೋಬೇಡಿ. ಈ ಮಗ ಹಾಕೋ ರೇಷನ್ ಅಕ್ಕಿ ಪಿಂಡದಿಂದ ನಾವು ಮೋಕ್ಷಕ್ಕೆ ಹೋಗೋದಾದರೆ ಸ್ನಾನ, ಪೂಜೆ, ಜಪ, ಅನುಷ್ಠಾನ, ದಾನ, ಯಜ್ಞ, ತಪಸ್ಸು, ವೇದಾಧ್ಯಯನ, ಶಾಸ್ತ್ರಾಧ್ಯಯನ ಯಾಕೆ ಬೇಕು? ಇವೆಲ್ಲ ಏನು ಬೇಕಾಗೇ ಇಲ್ಲ. ಇಲ್ಲ ರೀ, ನಮ್ಮ ಮಗ ಒಳ್ಳೆ ಶ್ರೀಮಂತ, ಒಳ್ಳೆ ಸ್ಯಾಲ್ರಿ ಡ್ರಾ ಮಾಡ್ತಾನೆ, ಬಾಸುಮತಿ ಅಕ್ಕಿಯಲ್ಲೇ ಪಿಂಡ ಇಡ್ತಾನೆ, ತಲೆ ಬಡ್ಕೊ ತೊಗೊಂಡು. ಯಾವುದು ಇವ್ರು ಹಾಕೋದು 20% ಅಷ್ಟೇ, 80% ನಮ್ಮ ಸಾಧನೆ ಆಗಿರಬೇಕು. ನಮ್ಮ ಸಾಧನೆಯೇ ಇಲ್ಲದೆ ಇದ್ದರೆ ಏನು ಮಾಡ್ತಾರೆ ರೀ? ಬರೀ ರೆಕಮೆಂಡೇಷನ್ ನಡೆಯಲ್ಲ. ರೆಕಮೆಂಡೇಷನ್ ನಡೀತದೆ. ಒಂದು ಕೆಲಸ ಸಿಗಬೇಕು ಅಂದರೆ ಆ ಕೆಪಾಸಿಟಿ ಅವನಿಗಿರ್ಬೇಕಲ್ಲಿ. ಬರೀ ಅವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆದ್ದರಿಂದ ಇವನು ಕೆಲಸಕ್ಕೆ ತೊಗೊಳ್ರಿ. ಅದು ಅಂದರೆ ಠೋ ಬರಲ್ಲ ಅದಕ್ಕೆ. ಅದು ತೊಗೊಂಡೇನು ತಲೆ ಬಡ್ಕೋತೀರಿ? ಕೆಲಸ ಮಾಡೋ ಸಾಮರ್ಥ್ಯ ಅವನಿಗಿದ್ದರೆ ರೆಕಮೆಂಡೇಷನ್ ಕೆಲಸ ಮಾಡ್ತದಪ್ಪ, ಹೌದಲ್ಲ? ನಮಗೆ ಯೋಗ್ಯತೆ ಇದ್ದರೆ ಮಗ ಹಾಕೋ ಪಿಂಡ ನಮಗೆ ಹೆಲ್ಪ್ ಮಾಡುತ್ತೆ ಹೊರತು ನಮಗೆ ಏನೂ ಯೋಗ್ಯತೆ ಕ್ವಾಲಿಫಿಕೇಷನ್ನೇ ಇಲ್ಲ ಅಂದರೆ ಮಗ ಹಾಕೋ ಪಿಂಡ ಕೆಲಸ ಮಾಡ್ತಾ?
ತೆಗೆದು ಮೂಲೆಗಡೆ ಅಂತಾರೆ ಯಮದೇವರು. ಅದಕ್ಕೆ ಹರಿ ಸರ್ವೋತ್ತಮನಂಬ ಸಿರಿ ಪುರಂದರ ವಿಠಲನಂಬ ಹಿರಿಯ ಶ್ರೇಷ್ಠ ಪುತ್ರರಿರಲು ಈ ಲೌಕಿಕ ನಷ್ಟ ಪುತ್ರರಿಂದಾಗುವ ಗತಿಗೇನು. ಅದಕ್ಕೆ ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಒಂದು ಮಾತಿದೆ ಶಾಸ್ತ್ರದಲ್ಲಿ. ಅಪುತ್ರಸ್ಯ ಗತಿರ್ನಾಸ್ತಿ ಅಂದ್ರೇನು? ಮಕ್ಕಳು, ಗಂಡು ಮಕ್ಕಳು ಇಲ್ಲದೆ ಇದ್ದವರಿಗೆ ಮೋಕ್ಷ ಇಲ್ಲ ಅಂತ ಅರ್ಥ. ಅದು ಸಾಮಾನ್ಯ ಅರ್ಥ, ಅರ್ಥ ಅದಲ್ಲ. ಅಪುತ್ರಸ್ಯ ಗತಿರ್ನಾಸ್ತಿ ಅಂದರೆ ಪುತು ಅಂತ ಒಂದು ನರಕ, ಆ ನರಕದಿಂದ ನಿವೃತ್ತಿ ಮಾಡೋದು ಯಾವುದು ಅಂದರೆ ಬ್ರಹ್ಮಜ್ಞಾನ. ಅದಕ್ಕೆ ಪುತ್ರ ಅಂತ ಹೆಸರು. ಪುತು ಎಂಬ ನರಕದಿಂದ ತ್ರಾತಿ, ನಮ್ಮನ್ನು ರಕ್ಷಣೆ ಮಾಡೋದು ಬ್ರಹ್ಮಜ್ಞಾನ. ಅದಕ್ಕೆ ಪುತ್ರ ಅಂದರೆ ಬ್ರಹ್ಮಜ್ಞಾನ ಅಂತ ಅರ್ಥ. ಅಪುತ್ರಸ್ಯ ಗತಿರ್ನಾಸ್ತಿ ಅಂದರೆ ಪರಮಾತ್ಮನ ಜ್ಞಾನ ಇಲ್ಲದೆ ಇದ್ದವರಿಗೆ ಮೋಕ್ಷ ಇಲ್ಲ ಅಂತ ಅರ್ಥವೇ ಹೊರತು ಈ ಅಳುಬುರುಕಿ ಮಗ ಇಲ್ಲದೆ ಇದ್ದರೆ ಮೋಕ್ಷ ಇಲ್ಲ ಅಂತ ಅರ್ಥ ಅಲ್ಲ. ಬ್ರಹ್ಮಜ್ಞಾನದಿಂದ ಮೋಕ್ಷಕ್ಕೆ ಹೋಗಬೇಕು. ಅದಕ್ಕೆ ಶ್ರೀಮದಾಚಾರ್ಯಂದರು ಜ್ಞಾನೇನೈವ ಪರಂಪದಂ, ಜ್ಞಾನದಿಂದ ಮೋಕ್ಷ ಆಗಬೇಕೇ ಹೊರತು ಸುಮ್ಮನೆ ಹಾಗಂತ ಮಕ್ಕಳು ಇರಬಾರ್ದು. ಮಕ್ಕಳು ಮಾಡೋದು ಎಷ್ಟೋ ಒಂದು 5% 10% ನಿಮಗೆ ಹೆಲ್ಪ್ ಅಷ್ಟೇ ರೀ. 90% ನಿಮ್ಮ ಸಾಧನೆಯೇ ಇರಬೇಕು. ನಮ್ಮ ಸಾಧನೆ ಮಾಡದೇ ಇದ್ದರೆ ಮಕ್ಕಳು ಹಾಕೋ ಪಿಂಡ ನಮಗಿಂತ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅವಾಗ. ಆದರೆ ಪಿಂಡ ಪ್ರದಾನ ಮಾಡಬೇಕಾಗಿದ್ದು ತಂದೆ ತಾಯಿಗೆ ಉಪಯೋಗ ಆಗತ್ತೆ ಸ್ವಲ್ಪ ಮಟ್ಟಿಗೆ, ಆದರೆ ಅದರ ಉಪಯೋಗ ಜಾಸ್ತಿ ಪಿಂಡ ಪ್ರದಾನ ಮಾಡೋರಿಗಾಗತ್ತೆ. ಮಗನಿಗೆ ಅದರಿಂದ ಲಾಭ ಹೆಚ್ಚು ಅಪ್ಪ ಅಮ್ಮನಕ್ಕಿಂತ, ಅದನ್ನು ನಾವು ತಿಳ್ಕೋಬೇಕು. ಅದಾದ ಮೇಲೆ ಮುಂದೆ ಸ್ತ್ರೀಯರ ವಿಚಾರವನ್ನು ಹೇಳ್ತಾ ಸ್ತ್ರೀಯರಿಗೆ ಹೇಳ್ತಾರೆ, ಋತುಮಧ್ಯೇತಿ ಪಾಪಾನಾಂ ದೇಹೋತ್ಪತ್ತಿ ಪ್ರಜಾಯತೆ ಇಂದ್ರಸ್ಯ ಬ್ರಹ್ಮಹತ್ಯಾಸ್ತಿ ಯಸ್ಮಿನ್ ತಸ್ಮಿನ್ ದಿನತ್ರಯೇ. ಈ ಸ್ತ್ರೀಯರಿಗೆ ತಾಯಂದ್ರಗಳಿಗೆ ಪ್ರಥಮೇ ಹನಿ ಚಾಂಡಾಲಿ, ದ್ವಿತೀಯೇ ಬ್ರಹ್ಮಘಾತಿನಿ, ತೃತೀಯೇ ರಜಕೀಹ್ಯೇತ ನರಕಾಗತ ಮಾತರಃ. ರಜಸ್ವಲ ದೋಷ 3 ದಿನ ಮೈಲಿಗೆ ಆಚರಣೆಯನ್ನು ಮಾಡದೆ ಹೋದರೆ ಬ್ರಹ್ಮ ರಾಕ್ಷಸ ಆಗಿ ಹುಟ್ಟುಬಿಡ್ತಾರೆ. ಭಾಳ ಎಚ್ಚರಿಕೆ ಇರಬೇಕು, ಕಾಲ ಭಾಳ ಕೆಟ್ಟೋಗಿದೆ ಈಗ. ಅವರಿಗೆ ಬ್ರಹ್ಮಹತ್ಯಾದಿ ದೋಷಗಳಿರ್ತವೆ. 3 ದಿನ ಮಹಾಮೈಲಿಗೆ, ಅವ್ರನ್ನ ನೋಡಿದರೆ ಮೈಲಿಗೆ ಅಂತ ಹೇಳ್ತಾರೆ, ಅಂಥ ದೊಡ್ಡ ದೋಷ ಅದು. ಪ್ರಥಮ ಮೊದಲನೇ ದಿನ ಚಾಂಡಾಲ ಸಮ ಆಗಿರ್ತಾಳೆ, ಬ್ರಹ್ಮಘಾತಿನಿ ಆಗ್ತಾಳೆ ಎರಡನೇ ದಿನ, ಮೂರನೇ ದಿನ ರಜಕೀ ಆಗ್ತಾಳೆ, ನಾಲ್ಕನೇ ದಿನ ಸ್ವಲ್ಪ ಶುದ್ಧ ಆಗ್ತಾಳೆ, ಐದನೇ ದಿವಸ ಪರಿಪೂರ್ಣ ಶುದ್ಧ ಆಗ್ತಾಳೆ. ಅಂಥ ಸ್ತ್ರೀಯಲ್ಲಿ ಗರ್ಭವನ್ನು ಧಾರಣ ಮಾಡಿದ ಆ ಸ್ತ್ರೀಯಲ್ಲಿ ಹುಟ್ಟುವ ಮಗ ಕರ್ಮಣ ದೈವನೇತ್ರೇಣ ಜಂತು ದೇಹೋತ್ಪತ್ತಯೇ ಸ್ತ್ರೀಯಾ ಪ್ರವಿಷ್ಟ ಉದರಂ ಪುಂಸಃ ರೇತ ಕಣಾಶ್ರಯ. ಪುರುಷನ ದ್ವಾರ ತಾಯಿಯ ಗರ್ಭವನ್ನು ಪ್ರವೇಶ ಮಾಡಿದ ಯಾವ ಜೀವ ಇದ್ದಾನೆ, ನವಮಾಸ ತುಂಬಿದ ಮೇಲೆ ಹುಟ್ಟುತ್ತಾನೆ. ಹುಟ್ಟಿದ ಮೇಲೆ ಮತ್ತೆ ನಮಗೆ ಪರಾವಲಂಬನ ಪ್ರಾರಂಭ. ನಮ್ಮ ಟೈಮ್ ಟೇಬಲ್ ಸ್ಟಾರ್ಟ್ ಆಗೋದೇ ಅಳ್ತಾ ಅಳ್ತಾ ಹತ್ತುಕೊಂತಾನೆ ನಮ್ಮ ಟೈಮ್ ಟೇಬಲ್ ಸ್ಟಾರ್ಟ್ ಆಗುತ್ತೆ ಅಲ್ವಾ? ನೀವು ನೋಡ್ರಿ, ಕೂಸು ಹುಟ್ಟಿದ ತಕ್ಷಣ ಅಳದೆ ಹೋದರೆ ಡಾಕ್ಟ್ರ್ ಅಂತಾನೆ, ಸಮಥಿಂಗ್ ರಾಂಗ್ ಸಮ್ವೇರ್ ಅಂತ. ಎಲ್ಲೋ ಯಾಕೋ ಕೂಸು ಅಳ್ತಾ ಇಲ್ಲ. ಯಾಕಂದರೆ ಜೀವನದುದ್ದಕ್ಕೂ ಅಳೋದಿದ್ದೇ ಅದು ನಮಗೆ. ಅದು ನಾಂದಿ ಪ್ರತಿಷ್ಠಾಪನೆ. ಹುಟ್ಟಿದ ದಿವಸ ಅಳ್ತೀವಲ್ಲ, ಮುಂದೆ ಅಳೋದು ಅಭ್ಯಾಸ ಆಗಲಿ ಅಂತ. ಸಂಸಾರದ ಅವಸ್ಥೆಯಲ್ಲಿದ್ದಾಗ ಅಳೋದು ಅನ್ನೋದು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರವಾಗಿ ತಾಯಿಯ ಗರ್ಭದಿಂದ ಹೊರಬಂದ ಮೇಲೆ ಪರಾವಲಂಬನ. ಆ ಕೂಸು ಯಾಕೆ ಅಳುತ್ತದೆ ಅಂತಲೇ ಗೊತ್ತಿರಲ್ಲ, ತಾಯಿಗೂ ಗೊತ್ತಾಗಲ್ಲ. ಏನು ಗೊತ್ತಾ, ಕೂಸು ಅಳುತ್ತದೆ ಅಂದರೆ ನಮಗೆ ತಲೆಗೆ ಒಂದೇ ಒಂದು ಏನು ಗೊತ್ತಾ, ಅದಕ್ಕೆ ಹಸಿವೆ ಆಗಿದೆ ಅಳುತ್ತದೆ, ಇಷ್ಟೇ ತಲೆಗೆ. ಇಲ್ಲ, ಅದು ಯಾಕೆ ಅಳ್ತಾ ಇದೆ? ಕೆಟ್ಟ ಸೆಕೆ ಆಗ್ತಾ ಇರುತ್ತೆ, ಶಂಕ ಹೊಡ್ಕೋತಾ ಇರುತ್ತೆ. ಇವರು ಸೊಟ್ರ ಮೇಲೆ ಸೊಟ್ರು, ಕುಂಚಿಗೆ ಮೇಲೆ ಕುಂಚಿಗೆ, ಮೈಯೆಲ್ಲ ಕಟ್ಟಿಬಿಟ್ಟು ರಗ್ ಬೇರೆ ಒದಿಸ್ಬಿಡ್ತಾರೆ. ನಾನು ಪ್ರಾಣ ಹೋಗ್ತಾ ಇದೀವೋ, ಸಾಯ್ತಾ ಇದ್ದೀನಿ, ಬಟ್ಟೆ ಬಿಚ್ಚಿ ಬಿಸಾಕರು, ಸೆಕೆ ಆಗ್ತಾ ಇದೆ ಅಂತ ಅದು ಹೇಳೋಕ್ಕಾಗಲ್ಲ. ಹಸಿವೆ ಆಗಿರುತ್ತೆ, ಹಸ್ಕೊಂಡು ಸಾಯ್ತಾ ಇರುತ್ತೆ. ತೊಡೆ ಮೇಲೆ ಮಲ್ಸ್ಕೊಂಡು ಪಟ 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 ಮಲ್ಗು ಮಲ್ಗು ಮಲ್ಗು, ಹಾಲು ಕೊಡ್ರು, ಸಾಯ್ತಾ ಇದ್ದೀನಿ, ಹಸಿವೆ ಆಗಿದೆ, ಅದು ಹೇಳೋಕ್ಕಾಗಲ್ಲ. ಇವರು ಪಟ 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 ಹೊಡೆದೊಂದು ಮಲಗ್ಸಕ್ಕೆ ಹೋಗ್ತಾರೆ. ಇಷ್ಟು ಪರಾವಲಂಬನ ಜೀವನ ನಮ್ಮದು. ಅಜೀರ್ಣ ಆಗಿರುತ್ತೆ, ಏನು ಹಾಲಿನ ಮೇಲೆ ಹಾಲೆ, ಹಾಲಿನ ಮೇಲೆ ಹಾಲು ಕುಡಿಸ್ತಾ ಇರ್ತಾರೆ. ಹೀಗೆ ಮೈಯೆಲ್ಲ ಸೊಳ್ಳಿ ಗಿಳ್ಳಿ ಕಡಿದು ತಿನಿಸಾಗುತ್ತೆ. ಅದನ್ನು ತಿನಿಸು ಬಂದಾಗ ಕೆರ್ಕೊಳಕ್ಕಾಗಲ್ಲ, ಕೂಸಿಗೆ ಅಳ್ತಾ ಇರುತ್ತೆ, ಏನು ಹತ್ತತ್ತು ಸಾಯ್ತದೋ ಏನೋ ಅಂತ ಪಟ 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 ಹೊಡೆಯೋದು. ಎಷ್ಟು ಪರಾವಲಂಬನ ಶೈಶವ್ಯ ಅವಸ್ಥೆ. ದೇವರೇ ಕಾಪಾಡಬೇಕು. ಅದಕ್ಕೆ ಶ್ರೀಪತಂ ಜಗದಾಧಾರಂ ಅಶುಭಕ್ಷಯಕಾರಕಂ ವ್ರಜಾಮಿ ಶರಣಂ ವಿಷ್ಣುಂ ಶರಣಾಗತವತ್ಸಲಂ. ಪರಮಾತ್ಮನ್ನೇ ಮೊರೆ ಹೋಗಬೇಕು. ತಾಯಿಯ ಗರ್ಭದಲ್ಲಿದ್ದಾಗೆ ಅವನಿಗೆ ಪೂರ್ವಜನ್ಮದ ಸಂಸ್ಕಾರದಿಂದ ಹಿಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟಿದ್ವಿ, ಏನೇನು ಮಾಡಿದ್ವಿ, ಯಾಕೆ ಹಿಂಗೆಲ್ಲ ನಮ್ಮ ಪರಿಸ್ಥಿತಿ ಬಂದಿದೆ, ಅದು ತಾಯಿಯ ಗರ್ಭದಲ್ಲಿದ್ದಾಗ ಅವನಿಗೆ ಜ್ಞಾನ ಕೊಟ್ಬಿಡ್ತಾನೆ ದೇವರು. ಗರ್ಭದಲ್ಲಿದ್ದಾಗ ಎಂಥ ತಪ್ಪು ಮಾಡಿದ್ದೆ, ಇನ್ಮೇಲೆ ಹುಟ್ಟಿದ ಮೇಲೆ ಇಂಥ ತಪ್ಪನ್ನ ಮಾಡಬಾರ್ದು ಅಂತಂದು ಸುಜೀವಿ ಆದರೆ ಅಂದ್ಕೊಳ್ಳುತ್ತೆ. ತಾಯಿಯ ಗರ್ಭದಲ್ಲಿದ್ದಾಗ. ದುಷ್ಟ ಆದರೆ ನನ್ನನ್ನು ಗರ್ಭದೊಳಗಿಟ್ಟು ಬಂಧನ ಮಾಡಿದ್ದೀಯಾ, ನಾನು ಹುಟ್ಟಲಿ ನಿನ್ನ ಒಂದು ಕೈ ನೋಡ್ಕೋತೀನಿ ಅಂತ ದೇವರಿಗೆ ಚಾಲೆಂಜ್ ಹಾಕತ್ತಂಥದ್ದು ದುಷ್ಟ. ನಾವು ಹುಟ್ಟಲಿ ಮಾಡ್ತೀನಿ ನಿನಗೆ, ಏನು ಮಾಡೋದು ತಲಿ. ಈ ದುಷ್ಟರ ಲಕ್ಷಣಗಳು ಹೀಗಿರ್ತಾವೆ. ಅದಕ್ಕೆ ವಿಣ್ಮೂತ್ರ ಕೂಪೆ ಪತಿತಃ ದಗ್ಧೋಹಂ ಜಠರಾಗ್ನಿನ. ನೋಡಿ, ಮಲಮೂತ್ರಗಳೂ ಇರ್ತಾವೆ ಹೊಟ್ಟೆಯಲ್ಲಿ. ಆ ತಾಯಿಯ ಗರ್ಭದಲ್ಲಿ ಮಲಮೂತ್ರದ ಮಧ್ಯದಲ್ಲೇ ಮಲಗಿರ್ತಾನೆ ಜೀವ. ಇಷ್ಟು ನರಕಯಾತನೆ. ತಾಯಿಯ ಗರ್ಭದಲ್ಲಿ ವಾಸ ಮಾಡೋದು ಒಂದು ನರಕವೇ, ದೊಡ್ಡ ನರಕ ಅದು. ಅಲ್ಲೆಲ್ಲೋ BBMPಗೆ ಈ ವ್ಯಾನ್ ಹೋಯ್ತು ಅಂದರೆ ಎಲ್ಲೋ ವಾಸ್ತಿ ರೂಮ್ ಫ್ರೆಶ್ನರ್ ತೊಗೊಂಬಾರೋ, ಆ ರೋಡಲ್ಲಿ ಯಾವುದೋ ವ್ಯಾನ್ ಹೋದರೆ ಕಸ ಎತ್ತೋ ಇದು, ಇಲ್ಲಿ ವಾಸನೆ ತಡಿಯೋಕ್ಕಾಗಲ್ಲ, ರೂಮ್ ಫ್ರೆಶ್ನರ್ ಬೇಕು. ಅದರ ಮಧ್ಯದಲ್ಲೇ ಮಲಗಿರ್ತೀಯಲ್ಲೋ ತಾಯಿಯ ಗರ್ಭದಲ್ಲಿ, ಇದಕ್ಕಿಂತ ದೊಡ್ಡ ನರಕ ಇದೆಯಾ ನಿನಗೆ? ಮತ್ತು ಈ ನರಕದ ಇದು ತಪ್ಪಿಸ್ಕೋಬೇಕು ಅಂತಿದ್ದರೆ ನೀನೇನು ಮಾಡಬೇಕು?
ಆ ದೇವರನ್ನ ಮೊರೆ ಹೋಗಬೇಕು. ದೇವರನ್ನ ಮೊರೆ ಹೋದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ದೇವ್ರನ್ನ ಮೊರೆ ಹೋದರೆ ಅನುಗ್ರಹ ಮಾಡ್ತಾನೆ ಅಂದರೆ ದೇವ್ರನ್ನ ಮೊರೆ ಹೋಗೋಕ್ಕಿಂತ ಮುಂಚೆ ನಮಗೆ ಇಂದ್ರಿಯ ನಿಗ್ರಹ ಇರಬೇಕು. ಇಂದ್ರಿಯ ನಿಗ್ರಹ ಇದೆಯಾ? ಕುರಂಗ ಮಾತಂಗ ಪತಂಗ ಭೃಂಗ ಮೀನಾಹತಾಃ ಪಂಚಬಿರೇವ ಪಂಚ ಏಕಪ್ರಮಾದಿ ಸಕತಂ ನ ಹನ್ಯತೆ ಯಸ್ಯೇವತೆ ಪಂಚಬಿರೇವ ಪಂಚ.